ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಮಕ್ಕಳು ವೈದಿಕ ಮತ್ತು ಆಧುನಿಕ ಗಣಿತ ಎರಡನ್ನ ಮೈಗೂಡಿಸಿಕೊಳ್ಳಬೇಕು: ಡಾ.ರಜನೀಶ್ ವಾಲಿ. ಬೀದರ್ ಕಲಬುರಗಿಯ ಎಸ್ಆರ್ಜೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ನಗರದ ನ್ಯಾಷನಲ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಅಬ್ಯಾಕಸ್ ಮತ್ತು ವೈದಿಕ ಗಣಿತ ಪರಿಣಿತಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಮಂಡಳಿಯ ಗೌರವಾನ್ವಿತ ಸದಸ್ಯ ರಜನೀಶ್ ವಾಲಿ, ಈ ರೀತಿಯ ಸ್ಪರ್ಧೆಗಳು ಗಡಿ ಜಿಲ್ಲೆ ಬೀದರ್ನಲ್ಲಿ ಆಗುತ್ತಿರುವುದು ಸಂತಸದ ವಿಷಯ. ಇಂದಿನ ಮಕ್ಕಳು ಜೀವನದಲ್ಲಿ ಉನ್ನತಿಯನ್ನ ಹೊಂದಿರಬೇಕಾದರೆ ವೈದಿಕ ಗಣಿತ ಮತ್ತು ಆಧುನಿಕ ಗಣಿತ ಎರಡನ್ನ ಮೈಗೂಡಿಸಿಕೊಳ್ಳಬೇಕು. ಈ ರೀತಿಯ ಸ್ಪರ್ಧೆಗಳಿಂದ ಮಕ್ಕಳಲ್ಲಿ ಆಧುನಿಕ ಗಣಿತ ಮತ್ತು ವೈಜ್ಞಾನಿಕ ಗಣಿತದ ಕಲ್ಪನೆ ಬೆಳೆಯುತ್ತದೆ ಎಂದರು. ಸ್ಪರ್ಧೆಯಲ್ಲಿ ರಾಜ್ಯದ ನಾನಾ ಭಾಗದ ಸುಮಾರು 700ಕ್ಕೂ ಅಧಿಕ ಮಕ್ಕಳು ಭಾಗವಹಿಸಿದ್ದು, ವಿಜೇತರಿಗೆ ಪ್ರಶಸ್ತಿ ಪ್ರಮಾಣ ಪತ್ರ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಎಂಎ ಜಬ್ಬಾರ್, ಎಸ್ಎಲ್ ಮಲ್ಲಿಕಾರ್ಜುನ್, ಅಂಕುಶ್ ವಾಲಿ, ಬಿವಿಬಿ ಪ್ರಾಂಶುಪಾಲ ವಿಠಲ್ ರೆಡ್ಡಿ, ಶಾಲೆಯ ಪ್ರಾಂಶುಪಾಲರಾದ ಶ್ರೀಲತಾ ಜಿ ಸ್ವಾಮಿ ಹಾಗೂ ಎಸ್ಆರ್ಜೆ ಸಂಸ್ಥೆಯ ಸಹ ಸಂಸ್ಥಾಪಕ ರಾಘವೇಂದ್ರ ಜೋಶಿ ಸೇರಿದಂತೆ ಅನೇಕರು ಹಾಜರಿದ್ದರು.
ರಾಘವೇಂದ್ರ ಜೋಶಿ ಅಂತ SRJ Group of Institution founder ಮತ್ತು ಸಿಇಒ ಆಗಿ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಸುಮಾರು ಈಗ ಕಲ್ಯಾಣ ಕರ್ನಾಟಕದಲ್ಲಿ 60 ಶಾಲೆಯಲ್ಲಿ ನಾವು ಅಬ್ಯಾಕಸ್ ಮತ್ತು ವೇದಗಣಿತ ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಬಹಳಷ್ಟು ಜನದ ಪ್ರಶ್ನೆ ಇದೆ, ಏನು ಈ ಅಬ್ಯಾಕಸ್ ಅಂತ ಹೇಳಿ ಬರ್ತಾ ಇರ್ತಾರೆ. ನಾವು ನೋಡ್ತಾ ಇರ್ತೀವಿ, ಏನು ಇದರಲ್ಲಿ ಮ್ಯಾಥ್ಸ್ ಅಷ್ಟೇ ಇಂಪ್ರೂವ್ಮೆಂಟ್ ಆಗುತ್ತಾ, ಅವರು ಬೆರಳಷ್ಟನ್ನೇ ಮಾಡ್ತಾ ಇರ್ತಾರ? ಈ ಥರದ್ದೆಲ್ಲ ಕ್ವಶನ್ಗಳಿಗೆ ಒಂದೇ ಉತ್ತರ ಏನಂತಂದ್ರೆ, abacus, it is a tool. ನಾವು ಹೇಳ್ತಾ ಇರ್ತೀವಿ, ಮಕ್ಕಳೆಲ್ಲ ಬಹಳ ಸ್ಮಾರ್ಟ್ ಆಗ್ತಾ ಇದ್ದಾರೆ, ಯಾಕಂದ್ರೆ ಅವರೆಲ್ಲ ಸ್ಮಾರ್ಟ್ ಫೋನ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ನಾವೆಲ್ಲ 10 ವರ್ಷದಿಂದ ಹೋದಾಗ ನೋಡ್ಬೇಕಾದ್ರೆ ನಾವೆಲ್ಲ ಕೀಪ್ಯಾಡ್ ಮೊಬೈಲ್ಸ್ಗಳನ್ನ ಯೂಸ್ ಮಾಡ್ತಾ ಇದೀವಿ. ನಾವು we have become like very smart, very smartest that children are moving heads towards it ಅಂತ ಹೇಳ್ಬೋದು. ಸೊ ಹಾಗಾಗಿ abacus, it is a tool where the children are going to get the calculation very easily and fastest way. And also through the abacus kit ಏನಾಗುತ್ತೆ ಅಂದ್ರೆ, ಹೋಲ್ ಬ್ರೈನ್ ಡೆವಲಪ್ಮೆಂಟ್ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ. ಕಾನ್ಸಂಟ್ರೇಷನ್ ಆಗಿರ್ಬೋದು, ಲಿಸ್ನಿಂಗ್ ಸ್ಕಿಲ್ ಆಗಿರ್ಬೋದು, ಟೈಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಈ ತರದ ಅನೇಕ ಬೆನಿಫಿಟ್ಸ್ಗಳನ್ನ ಮಕ್ಕಳು ಇಲ್ಲಿ ಪಡಿತಾ ಹೋಗ್ತಾರೆ. ಅದರೊಂದಿಗೆ ಈಗ ನಾವು ಇನ್ನೊಂದು ಲಾಂಚ್ ಮಾಡಿರೋದು ಏನಂದ್ರೆ ವೇದಿಕ್ ಮ್ಯಾಥ್ಸ್. ಏನಿದು ವೇದಿಕ್ ಮ್ಯಾಥ್ಸ್ ಅಂತ ಬಹಳಷ್ಟು ಜನ ಕ್ವಶನ್ಸ್ ಕೇಳ್ತಾ ಇರ್ತಾರೆ. Vedic mathematics, it is from the Atharva Veda ಅಂತ. It has been connected to the Vedas. Vedas ಇಂದ ಬಂದದ್ದು ಅಥರ್ವ ವೇದ ಅಂತ, ಅದರಿಂದ ಬಂದಂಥದ್ದು ವೇದಿಕ್ ಮ್ಯಾಥಮೆಟಿಕ್ಸ್. ಇದರಲ್ಲಿ 16 sutras and 13 sub ಸೂತ್ರಾಸ್ಗಳನ್ನ ನಾವು ನೋಡ್ಬೋದು. ಅದಕ್ಕೋಸ್ಕರನೇ ನಾವು ಇದಕ್ಕೋಸ್ಕರ ಬಿಗ್ಗೆಸ್ಟ್ ಎಕ್ಸಿಬಿಷನ್ ಇಟ್ಟಿದ್ದೀವಿ ಜನವರಿ 5ನೇ ತಾರೀಕು ಗುಲ್ಬರ್ಗದಲ್ಲಿ. ದಯವಿಟ್ಟು ಎಲ್ಲ ಬೀದರ್ ಜನತೆ ಮತ್ತು ಗುಲ್ಬರ್ಗ ಜನತೆ ಮತ್ತು ಯಾದಗಿರಿ ಜನತೆ ಇದನ್ನ ಉಪಯೋಗ ಮಾಡ್ಕೊಳ್ಬೇಕು ಅಂತ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಸುಮಾರಾಗಿ ನಾವು ಗುಲ್ಬರ್ಗದಲ್ಲಿ ಈಗ ಆಲ್ರೆಡಿ 725 students exam ಬರೆದಾಗಿದೆ.
ಇವತ್ತು ಬೀದರಲ್ಲಿ 750 students are writing the exam, and also in Yadgir they are writing 650 students this exam. That means overall on the January 5th, 8,000 people crowd will be there. All the best students, those who are writing exam today, and also I call everyone, please take up the call for this. For more information and more clarification, you can contact to SRG Group of Institutes.
Group की तरफ से बीदर में अबाकस डिस्ट्रिक्ट लेवल कंपटीशन रखा गया है। ये बीदर के नेशनल स्कूल में है और मैं इस programme organise team Supriya madam and Joshi sir को भी मुबारक, कंग्रेचुलेशंस देता हूँ, because today 750 बच्चे, लगभग 750 बच्चे एग्ज़ाम लिखने वाले हैं। और ये अबाकस एक ऐसा कोर्स है जो बच्चे का मैथमेटिक्स स्किल डेवलप करता है। वैदिक मैथ्स जो भी है, ये बच्चों के लिए डेवलपमेंट के लिए आगे अच्छा है। और ये सुप्रिया मैडम जो बीदर गुलबर्गा से आके जो बीदर में जो सर्विस दे रहे हैं मैडम एंड सर, बच्चों के लिए काफ़ी हद तक फ्यूचर में उनके लिए काम आने वाली चीज़ है ये। और मैं मैडम को और जोशी सर को thanks बोलना चाहूँगा, जो वहाँ से आके अपनी टीम को यहाँ पे रेडी करके बच्चों को अपना टैलेंट शेयर करते हैं और बच्चों का मैथ्स, वैदिक मैथ्स जो भी हम स्किल डेवलप करते हैं, उस वजह से और स्कूल में मैथमेटिक्स के बच्चे अच्छा डेवलप हो रहे हैं, आगे अच्छा रिजल्ट आ रहा है उसका 10th में। ये बेसिक अच्छा हुआ तो आगे 10th में रिजल्ट भी अच्छा आ रहा है इस अबाकस और वैदिक मैथ्स के थ्रू। तो मैं लास्टली ये कहूँगा कि मैडम को और जोशी सर को एक congratulation to all in future also, because next exam भी गुलबर्गा में कुछ रखे हैं मैडम कंपटीशन। लास्ट वो मेरे कैंपस में था कैम्ब्रिज स्कूल में, आज नेशनल स्कूल में रखा गया है। और उसमें से साथ ही साथ next madam, next where it is?
Yadgir.
Yadgir, next Yadgir में एग्जाम है, वहाँ पे भी 700 अबव एग्जाम बच्चे आने वाले हैं। आजकल बच्चों में बहुत कंपटीशन हो गया, हर स्कूल में कंपटीशन चल रहा है, ऐसे ऐसे नए नए सिलेबस लॉन्च कर रहे हैं हर मैनेजमेंट वाले। तो ये भी बहुत अच्छा है कि वैदिक मैथ्स और जो अबेकस है, बहुत अच्छा सा सिलेबस, अच्छा कोर्स है मैडम। इसमें जो है बच्चों का मैथ्स डेवलप होगा और माइंड मैडम बच्चों का स्किल डेवलप होगा ये।
ಒಂದು ಸ್ಕೂಲ್ ಅವರು 10thವರೆಗೂ ಮಾಡ್ಬೋದು, ನೈನ್ತ್ವರೆಗೂ ಮಾಡ್ಬೋದು. ಲೆವೆಲ್ಸ್ ಇರುತ್ತೆ. ಅಬೇಕಸಲ್ಲಿ ಒಂದು ಸೆವೆನ್ ಲೆವೆಲ್ ಇದೆ, ವೇದಿಕ್ ಮ್ಯಾಥ್ಸ್ನಲ್ಲೂ ಲೆವೆಲ್ಸ್ ಇದೆ. ಎವ್ರಿ ಇಯರ್ ಎರಡೆರಡು ಲೆವೆಲ್ ಅವರು ಮಾಡ್ತಾರೆ. ಆ ಮಕ್ಕಳದ್ದು ಒಂದು 3 ಇಯರ್ಸ್ ಕಂಟಿನ್ಯೂಸ್ ಆಗಿ ಮಾಡಿದ್ರೆ 3 ಇಯರ್ಸ್ ಒಳಗೆ they will become perfect. So without using any tools they can give any answer of mathematics. 3 ವರ್ಷ ಒಳಗೆ ಅವ್ರು ಕಂಪ್ಲೀಟ್ ಮಾಡ್ಬೋದು. ಒಂದು ಒಳ್ಳೆ ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದಾರೆ. ಅದ್ರ ಸಲುವಾಗಿ ಸುಪ್ರಿಯಾ ಮೇಡಮ್ ಅವರಿಗೂ ಮತ್ತು ಸರ್ ಅವರಿಗೆ, ಜೋಶಿ ಸರ್.
ಸ್ಟೂಡೆಂಟ್ಸ್ ಎಕ್ಸಾಮ್ ಬರೀತಾ ಇದ್ದಾರೆ. ಅದು ಎಂಟೈರ್ ಇವರು ಕಲ್ಯಾಣ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ ಜೋಶಿ ಮೇಡಮ್ ಅವರು. ಇದು ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲ ಕಡೆ ಯೂಸ್ ಆಗಲಿ ಮತ್ತು ಎಲ್ಲರೂ ಎನ್ರೋಲ್ ಮಾಡಿ ಇವ್ರದ್ದು ಏನು ಎಜುಕೇಷನ್ ಸಿಸ್ಟಮ್ ಇದೆ ಇವ್ರದ್ದು, ಇದು ಅಡಾಪ್ಟ್ ಮಾಡಿಕೊಂಡು ಇದು ಅಬಾಕಸ್ ಕ್ಲಾಸಸ್ ಅಟೆಂಡ್ ಆಗಲಿ ಅಂತ ನನ್ನ ಕಡೆಯಿಂದ ಭಾಳ ಒಳ್ಳೇದಾಗಲಿ ಅವ್ರಿಗೆ ಅಂತೇಳಿ ಹೇಳ್ತೀನಿ.